ಇದು alien ಸೀರೀಸಲ್ಲಿ ಪಾರ್ಟ್ 3. ಇದಕ್ಕೂ ಮುಂಚೆ 2 ವಿಡಿಯೋಸ್ ಮಾಡಿದ್ದೀನಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಆ ವಿಡಿಯೋಸ್ ನೋಡಿ, ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ಪ್ರೋಸೆಸ್ಸಲ್ಲಿ ಯಾವುದೋ ಒಂದು ಸರಿಯಾಗಿ ಆಗದೆ ಇರೋದ್ರಿಂದಾನೇ ಸಿವಿಲೈಸೇಷನ್ ಅಡ್ವಾನ್ಸ್ಡ್ ಆಗಿ ಬದಲಾಗ್ತಿಲ್ಲ. ಹಾಗಾಗಿನೇ alien ಲೈಫ್ನ ಬಗ್ಗೆ ಯಾವುದೇ ಗುರುತುಗಳಿಲ್ಲ. ಇನ್ನು ಕೆಲವು ವಿದ್ವಾಂಸರು ವಿಶ್ವದಲ್ಲಿ ಭೂಮಿ ಮೇಲೆ ಮಾತ್ರನೇ ಜೀವ ಇದೆ, ಇನ್ನೆಲ್ಲೂ ಜೀವ ಇಲ್ಲ ಅಂತ ಹೇಳ್ತಿದ್ದಾರೆ. ಅರ್ಥ್ನಂತಹ ಪ್ಲಾನೆಟ್ಸ್ ಈ ವಿಶ್ವದಲ್ಲಿ ತುಂಬ ಕಾಮನ್ ಆಗಿರುತ್ತೆ. ಆದರೆ ನಮ್ಮ ಅರ್ತ್ ಮಾತ್ರ ಒಂದು ಕಾಮನ್ ಪ್ಲಾನೆಟ್ ಅಲ್ಲ. ಅರ್ತ್ ಮೇಲೆ ಜೀವ ಏರ್ಪಡೋದಕ್ಕೆ, ಜೀವ ಇಷ್ಟು ಕಾಂಪ್ಲೆಕ್ಸ್ ಆಗೋಕೆ ತುಂಬ ರೀಸನ್ಸ್ ಇವೆ. ಇಂತಹ ಪರಿಸ್ಥಿತಿಗಳು ಬೇರೆ ಯಾವ ಪ್ಲಾನೆಟಲ್ಲೂ ಬರದೇ ಇರ್ಬೋದು. ಇವಾಗ ನಾವು ತಿಳ್ಕೊಳ್ಳೋ ಥಿಯರಿ ರೇರ್ ಅರ್ತ್ ಹೈಪೋಥಿಸಿಸ್. ಈ ಥಿಯರಿ ಪ್ರಕಾರ ಭೂಮಿನ ಬಿಟ್ಟರೆ ಇನ್ನೆಲ್ಲೂ ಇಂಟೆಲಿಜೆಂಟ್ ಸಿವಿಲೈಸೇಷನ್ ಇಲ್ಲ. ವಿಶ್ವದಲ್ಲಿ ಬೇರೆ ಎಲ್ಲೂ ಇಲ್ದಿರೋ ವಿಧದಲ್ಲಿ ಭೂಮಿ ಮೇಲೆ ಮಾತ್ರ ನಡೆದಂಥ ರೇರ್ ಕಂಡೀಷನ್ಸ್ ಇಂದಾನೆ ಭೂಮಿ ಮೇಲೆ life and intelligent civilization develop ಆಯಿತು. ಈ ಥಿಯರಿನ Peter Ward and Donald Brownlee ಅನ್ನೋ ಇಬ್ಬರು ವಿದ್ವಾಂಸರು ಇಯರ್ 2000 ಅಲ್ಲಿ ಪಬ್ಲಿಷ್ ಮಾಡಿದ್ರು. ನಮ್ಮ ಗ್ಯಾಲಕ್ಸಿಯಲ್ಲಿ ಈ ಪ್ರಾಂತ್ಯದಲ್ಲಿ ಸೋಲಾರ್ ಸಿಸ್ಟಮ್ ಫಾರ್ಮ್ ಆಗಿರೋದೇ ಭೂಮಿ ಮೇಲೆ ಜೀವ ಫಾರ್ಮ್ ಆಗೋಕ್ಕೆ ಮೊದಲನೇ ಕಾರಣ ಆಗಿದೆ. ಯಾಕಂದ್ರೆ ಗ್ಯಾಲಕ್ಸಿಯ ಸೆಂಟರಲ್ಲಿರೋ super massive black hole continuously gamma and ಎಕ್ಸ್ರೇಸ್ನ release ಮಾಡುತ್ತೆ. ಅದರ ಪ್ರಭಾವ ಕೆಲವು 100ರಿಂದ 1000 ವರ್ಷಗಳವರೆಗೂ ಇರುತ್ತೆ. ಆ ಹೈ ಎನರ್ಜಿ ಎಕ್ಸ್ರೇಸ್ ಜೀವಿಗಳನ್ನ ಈಸಿಯಾಗಿ ನಾಶ ಮಾಡಬಲ್ಲದು. ಹಾಗೆ ಗ್ಯಾಲಕ್ಸಿ ಸೆಂಟರ್ನ ಹತ್ರ ಹೆಚ್ಚಾಗಿ ಸೂಪರ್ ನೋವಾಸ್ ಆಗುತ್ತೆ. ಸೂಪರ್ ನೋವಾಸಿಂದ ಅದು ಆದಂಥ 30ರಿಂದ 50 ಲೈಟ್ ಇಯರ್ಸ್ ದೂರದಲ್ಲಿರೋ ಪ್ರಾಂತ್ಯಗಳಿಗೆ ಹೈ ಎನರ್ಜಿ ಅಲ್ಟ್ರಾವೈಲೆಟ್ ರೇಡಿಯೇಷನ್ ಹೋಗುತ್ತೆ. ಈ ಒಂದು ಇವೆಂಟ್ ಜೀವಿಗಳನ್ನ ಕೆಲವು ಗಂಟೆಗಳಲ್ಲೇ ನಾಶ ಮಾಡಬಲ್ಲದು. ಪ್ರಸ್ತುತ ಸೋಲಾರ್ ಸಿಸ್ಟಮ್ ಇರೋ ಪ್ರಾಂತ್ಯದಲ್ಲಿ ಸೂಪರ್ ನೋವಾಸ್ ಅಂಡ್ ಬ್ಲ್ಯಾಕ್ ಹೋಲ್ನ ಪ್ರಭಾವ ಇಲ್ಲ. ನಮಗೆ ಇದು ತುಂಬಾ ಹತ್ತಿರದಲ್ಲಿ ಸಹ ಇಲ್ಲ. ಅಂಡ್ ಭೂಮಿಗೆ ಹತ್ತಿರದಲ್ಲಿ ನ್ಯೂಟ್ರಾನ್ ಸ್ಟಾರ್ ಸಹ ಇಲ್ಲ. ಒಂದು ವೇಳೆ ನ್ಯೂಟ್ರಾನ್ ಸ್ಟಾರ್ ನಮ್ಮ ಅರ್ತ್ಗೆ 5 ಲೈಟ್ ಇಯರ್ಸ್ ದೂರದಲ್ಲಿದ್ದರೂ ಅದರ magnetic and gravitational field earth and solar ಸಿಸ್ಟಮ್ನ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಹಾಗಾಗಿ ಪ್ರಸ್ತುತ ಸೋಲಾರ್ ಸಿಸ್ಟಮ್ ಇರೋ ಏರಿಯಾ ತುಂಬ ಸೇಫ್. ಹಾಗಾದರೆ ಭೂಮಿ ಸೂರ್ಯನ ಸುತ್ತ ತಿರುಗೋ ಹಾಗೆ ನಮ್ಮ ಸೋಲಾರ್ ಸಿಸ್ಟಮ್ ಗ್ಯಾಲಕ್ಸಿ ಸೆಂಟರ್ನ ಸುತ್ತ ತಿರುಗುತ್ತೆ. ಹಾಗೆ ಗ್ಯಾಲಕ್ಸಿ ಸುತ್ತ ಒಂದು ರೌಂಡ್ ಹಾಕೋಕೆ 25 ಕೋಟಿ ವರ್ಷಗಳ ಟೈಮ್ ಆಗುತ್ತೆ. ಸೋಲಾರ್ ಸಿಸ್ಟಮ್ ಗ್ಯಾಲಕ್ಸಿಯ ಸುತ್ತ ತಿರುಗೋ ಆರ್ಬಿಟ್ ಪರ್ಫೆಕ್ಟ್ ಸರ್ಕಲ್ ಆಗಿರುತ್ತೆ. ಅಂದ್ರೆ ಸೋಲಾರ್ ಸಿಸ್ಟಮ್ ಅಂಡ್ ಗ್ಯಾಲಕ್ಸಿಗೆ ಕಾಲ ಬದಲಾದ್ರೂ ದೂರ ಮಾತ್ರ ಹೆಚ್ಚು ಆಗಲ್ಲ, ಕಡಿಮೆನೂ ಆಗಲ್ಲ. ಕಾನ್ಸ್ಟೆಂಟ್ ಡಿಸ್ಟೆನ್ಸ್ ಇಂದ ಸೋಲಾರ್ ಸಿಸ್ಟಮ್ ಗ್ಯಾಲಕ್ಸಿ ಸೆಂಟರ್ನ ಸುತ್ತ ತಿರುಗುತ್ತೆ. ಹಾಗಾದ್ರೆ ನಮ್ಮ ಮಿಲ್ಕಿ ವೇ ಗ್ಯಾಲಕ್ಸಿ 50,000 light years radius ಅಲ್ಲಿರುತ್ತೆ. ಇಲ್ಲಿ ಗ್ಯಾಲಕ್ಸಿ ಎಡ್ಜಿಂದ 33,000 ಲೈಟ್ ಇಯರ್ಸ್ ದೂರದ ಪ್ರಾಂತ್ಯನ ಗ್ಯಾಲಕ್ಸಿ ಹೆಬಿಟಬಲ್ ಝೋನ್ ಆಗಿ ವಿದ್ವಾಂಸರು ಭಾವಿಸ್ತಿದ್ದಾರೆ. ಅಂದರೆ ಈ 33,000 ಲೈಟ್ ಇಯರ್ಸ್ ರೇಡಿಯಸ್ ಪ್ರಾಂತ್ಯದಲ್ಲಿ ಲೈಫ್ ಫಾರ್ಮ್ ಆಗೋಕೆ ಹೆಚ್ಚು ಅವಕಾಶ ಇದೆ. ನಮ್ಮ ಸೋಲಾರ್ ಸಿಸ್ಟಮ್ ಈ ಗ್ಯಾಲಕ್ಸಿಯ ಹ್ಯಾಬಿಟಬಲ್ ಝೋನಲ್ಲೇ ತಿರುಗ್ತಿದೆ. ಈ ಪ್ರಾಂತ್ಯದಲ್ಲಿ ಸೋಲಾರ್ ಸಿಸ್ಟಮ್ನ ಜೊತೆ ಇನ್ನು 4,000 ಕೋಟಿ ನಕ್ಷತ್ರಗಳು ತಿರುಗ್ತಿವೆ. ಜೀವ ಅಭಿವೃದ್ಧಿ ಹೊಂದಬೇಕಂದ್ರೆ ಲಿಕ್ವಿಡ್ ವಾಟರ್ ಕಂಪಲ್ಸರಿ ಅವಶ್ಯಕತೆ ಇದೆ. ಪ್ಲಾನೆಟಲ್ಲಿ ಲಿಕ್ವಿಡ್ ವಾಟರ್ ಇರಬೇಕಂದ್ರೆ ಆ ಪ್ಲಾನೆಟ್ ಹ್ಯಾಬಿಟಬಲ್ ಝೋನಲ್ಲಿ ಇರಬೇಕು. ಅಂದರೆ ಪ್ಲಾನೆಟ್ ಸ್ಟಾರ್ನ ಸುತ್ತ ಯಾವ ದೂರದಲ್ಲಿ ತಿರುಗಿದ್ರೆ ಆ ಪ್ಲಾನೆಟಲ್ಲಿ ಲಿಕ್ವಿಡ್ ವಾಟರ್ ಇರುತ್ತೋ ಆ ಪ್ರಾಂತ್ಯನ ಹ್ಯಾಬಿಟಬಲ್ ಝೋನ್ ಅಂತಾರೆ. ಹ್ಯಾಬಿಟಬಲ್ ಝೋನ್ ಪ್ರಾಂತ್ಯದಲ್ಲಿ ಪ್ಲಾನೆಟ್ ತಿರುಗಿದ್ರೆ ಅಲ್ಲಿ ಟೆಂಪರೇಚರ್ ಅತಿ ಹೆಚ್ಚು ಇಲ್ಲ ಅತಿ ಕಡಿಮೆ ಅಲ್ಲದೆ ಮೀಡಿಯಂ ಆಗಿರುತ್ತೆ. ಇಲ್ಲಿ ಅರ್ತ್ ಸೂರ್ಯನ ಸುತ್ತ ಪರ್ಫೆಕ್ಟ್ ಡಿಸ್ಟೆನ್ಸಲ್ಲಿ ತಿರುಗುತ್ತೆ. ಅಷ್ಟೇ ಅಲ್ಲ, ನಮ್ಮ ಸನ್ ಲೈಫ್ಗೆ ಸಪೋರ್ಟ್ ಮಾಡೋ ಒಂದು ಪರ್ಫೆಕ್ಟ್ ಸ್ಟಾರ್. ಯಾಕಂದರೆ ಸನ್ ಸೈಜ್ ಆ್ಯಂಡ್ ಅದರಲ್ಲಿರೋ ಎಲಿಮೆಂಟ್ಸ್ ಪ್ರಾಪರ್ ಆಗಿವೆ. ಆದರೆ ಹೈಡ್ರೋಜನ್ ಆ್ಯಂಡ್ ಹೀಲಿಯಂಗಿಂತ ಹೆವಿಯರ್ ಎಲಿಮೆಂಟ್ಸ್ ಎಷ್ಟರ ಮಟ್ಟಿಗೆ ಇರಬೇಕೋ ಅಷ್ಟೇ ಇದೆ. ಹಾಗೆ ಇರೋದ್ರಿಂದಾನೇ ಅರ್ತ್ ಲೈಫ್ಗೆ ಸಪೋರ್ಟ್ ಮಾಡೋ ಒಂದು ಪ್ಲಾನೆಟ್ ಆಗಿ ಫಾರ್ಮ್ ಆಗಿದೆ. ಆದರೆ ವಿದ್ವಾಂಸರು ಗಮನಿಸಿರೋ 1000 ಸ್ಟಾರ್ಸ್ಗಳಲ್ಲಿ ಲೈಟ್ ಆ್ಯಂಡ್ ಹೀಟಲ್ಲಿ ತುಂಬ ಚೇಂಜಸ್ ಇದೆ. ಅಂದರೆ ಕಾಲ ಬದಲಾಗ್ತಾ ಇದ್ದಂತೆ ಸ್ಟಾರ್ನ ಬ್ರೈಟ್ನೆಸ್ ಹೆಚ್ಚು ಇಲ್ಲ ಕಡಿಮೆ ಆಗೋದ್ರಲ್ಲಿ ಚೇಂಜಸ್ ಬರೋದು. ಆದರೆ ನಮ್ಮ ಸನ್ನಲ್ಲಿ ಅಂತಹ ವೇರಿಯೇಷನ್ಸ್ 0.1% ಮಾತ್ರನೇ ಇದೆ. ಇಲ್ಲಿವರೆಗೂ ಸೂರ್ಯನ ಬಿಟ್ಟು ಇಷ್ಟು ಕಡಿಮೆ ಲ್ಯುಮಿನಾಸಿಟಿ ವೇರಿಯೇಷನ್ ಇರೋ ಒಂದು ಸ್ಟಾರ್ನ ಸಹ ವಿದ್ವಾಂಸರು ಗುರುತಿಸಿಲ್ಲ. ಲ್ಯುಮಿನಾಸಿಟಿ ವೇರಿಯೇಷನ್ ಯಾಕೆ ಅಷ್ಟು ಇಂಪಾರ್ಟೆನ್ಸ್ ಅಂದರೆ, ಒಂದು ವೇಳೆ ಸ್ಟಾರ್ನ ಬ್ರೈಟ್ನೆಸ್ ಹೆಚ್ಚು ಇಲ್ಲ ಕಡಿಮೆ ಆಗ್ತಿದ್ರೆ ಸ್ಟಾರಿಂದ ಬರೋ ಲೈಟ್ ಆ್ಯಂಡ್ ಹೀಟ್ ಸಹ ಅದೇ ರೀತಿ ಹೆಚ್ಚು ಇಲ್ಲ ಕಡಿಮೆ ಆಗ್ತಿರುತ್ತೆ. ಅದರಿಂದ ಪ್ಲಾನೆಟಲ್ಲಿ ಒಂದೇ ಸರಿ ಟೆಂಪರೇಚರ್ಸ್ ವಿಪರೀತವಾಗಿ ಹೆಚ್ಚು ಇಲ್ಲ ಕಡಿಮೆ ಆಗುತ್ತೆ. ಸರಿ, ಪ್ಲಾನೆಟ್ ಹ್ಯಾಬಿಟಬಲ್ ಝೋನಲ್ಲಿ ತಿರುಗಿದ್ರೆ ಅದರಲ್ಲಿ ಜೀವ ಫಾರ್ಮ್ ಆಗೋಕೆ ಚಾನ್ಸಸ್ ಇರುತ್ತೆ. ಆದರೆ ಖಂಡಿತ ಫಾರ್ಮ್ ಆಗುತ್ತೆ ಅಂತ ಅಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ಸನ್ಗಿಂತ ದೊಡ್ಡದಾಗಿರೋ ಸ್ಟಾರ್ ಸಿಸ್ಟಮಲ್ಲಿ ಹ್ಯಾಬಿಟಬಲ್ ಝೋನ್ ಆ ಸ್ಟಾರ್ಗೆ ದೂರವಾಗಿರುತ್ತೆ. ಯಾಕಂದರೆ ದೊಡ್ಡ ಸ್ಟಾರ್ಸ್ ಹೆಚ್ಚಾಗಿ ಹೀಟ್ ರೇಡಿಯೇಷನ್ ಎನರ್ಜಿನ ರಿಲೀಸ್ ಮಾಡೋದ್ರಿಂದ. ದೊಡ್ಡ ಸ್ಟಾರ್ನ ಜೀವನ ಚಕ್ರ ತುಂಬ ಕಡಿಮೆ, ಅಂದರೆ ಅವು ಕಡಿಮೆ ಕಾಲದಲ್ಲಿ ಸತ್ತೋಗುತ್ತೆ. ಆದರೆ ಕಾಲ ಕಳೀತಾ ಇದ್ದಂತೆ ದೊಡ್ಡ ಸ್ಟಾರ್ಸಲ್ಲಿ ಹೀಟ್ ರೇಡಿಯೇಷನ್ಸ್ ಹೆಚ್ಚಾಗ್ತಿರುತ್ತೆ ಆ್ಯಂಡ್ ಸ್ಟಾರ್ನ ಸೈಜ್ ಸಹ ಬೆಳೆಯುತ್ತೆ. ಅದರಿಂದ ಅಲ್ಲಿವರೆಗಿನ ಆ ಸ್ಟಾರ್ ಸಿಸ್ಟಮ್ನ ಹ್ಯಾಬಿಟಬಲ್ ಝೋನ್ ಸ್ವಲ್ಪ ಇನ್ನೂ ದೂರವಾಗಿ ಜರುಗುತ್ತೆ. ಆದರೆ ಪ್ಲಾನೆಟ್ ಸ್ಟಾರ್ನ ಸುತ್ತ ತಿರುಗೋ ದೂರ ಮಾತ್ರ ಕಡಿಮೆ ಆಗಲ್ಲ. ಅದರಿಂದ ಪ್ಲಾನೆಟಲ್ಲಿ ಜೀವಕ್ಕೆ ಅನುಗುಣವಾಗಿ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆದರೂ ಸ್ಟಾರ್ನ ಹೀಟ್ ಆ್ಯಂಡ್ ರೇಡಿಯೇಷನ್ ಕಾಲ ಕಳೀತಾ ಇದ್ದಂತೆ ಬೆಳೆಯೋದ್ರಿಂದ ಆ ಪ್ಲಾನೆಟಲ್ಲಿ ಕಾಂಪ್ಲೆಕ್ಸ್ ಲೈಫ್ ಡೆವಲಪ್ ಆಗೋ ಒಳಗೇನೆ ಜೀವ ನಾಶ ಆಗುತ್ತೆ. ಇವಾಗ ಸನ್ಗಿಂತ ಚಿಕ್ಕ ಸ್ಟಾರ್ಸಲ್ಲಿ ನೋಡಿದ್ರೆ ಚಿಕ್ಕ ಸ್ಟಾರ್ಸ್ ಕಡಿಮೆ ಹೀಟ್ ರೇಡಿಯೇಷನ್ಸ್ನ ರಿಲೀಸ್ ಮಾಡುತ್ತೆ. ಹಾಗಾಗಿ ಈ ಸ್ಟಾರ್ ಸಿಸ್ಟಮಲ್ಲಿ ಹೆಬಿಟಬಲ್ ಝೋನ್ ಸ್ಟಾರ್ಗೆ ಹತ್ರದಲ್ಲಿರುತ್ತೆ. ಅಂದರೆ ಸ್ಟಾರ್ಗೆ ಹತ್ರದಲ್ಲಿರೋ ಹೆಬಿಟಬಲ್ ಝೋನಲ್ಲೇ ಪ್ಲಾನೆಟ್ ತಿರುಗಬೇಕು. ಇಲ್ಲಿ ಒಂದು ಪ್ರಾಬ್ಲಮ್ ಇದೆ.
ಪ್ಲಾನೆಟ್ ಸ್ಟಾರ್ಗೆ ಹತ್ರದಲ್ಲಿ ತಿರುಗಿದ್ರೆ ಆ ಪ್ಲಾನೆಟ್ ಅದರ ಸ್ಟಾರ್ ಜೊತೆ ಟೈಡಲ್ ಲಾಕ್ ಆಗುತ್ತೆ. ಅಂದರೆ ಪ್ಲಾನೆಟ್ನ ಒನ್ ಸೈಡ್ ಫೇಸ್ ಯಾವಾಗಲೂ ಸ್ಟಾರ್ನ ದಿಕ್ಕಲ್ಲಿದ್ದರೆ ಇನ್ನೊಂದು ಸೈಡ್ ಫೇಸ್ ಆ ಸ್ಟಾರ್ಗೆ ಆಪೋಸಿಟ್ ಆಗಿರುತ್ತೆ. ಅದರಿಂದ ಪ್ಲಾನೆಟಲ್ಲಿ ಒನ್ ಸೈಡ್ ತುಂಬ ಹೈ ಟೆಂಪರೇಚರ್, ಇನ್ನೊಂದು ಸೈಡ್ ತುಂಬ ಲೋ ಟೆಂಪರೇಚರ್ಸ್ ಇರುತ್ತೆ. ನಮ್ಮ ಸೂರ್ಯನಿಗೆ ಹತ್ರದಲ್ಲಿರೋ ಎರಡು ಪ್ಲಾನೆಟ್ಸ್ ಮರ್ಕ್ಯುರಿ ಆ್ಯಂಡ್ ವೀನಸ್. ಮರ್ಕ್ಯುರಿಯಲ್ಲಿ ಒಂದು ದಿನ ಕಳಿಬೇಕಂದ್ರೆ 58 ಅರ್ತ್ ಡೇಸ್ ಟೈಮ್ ಹಿಡಿಯುತ್ತೆ. ವೀನಸ್ಸಲ್ಲಿ ಒಂದು ದಿನ ಕಳಿಬೇಕಂದ್ರೆ 242 ಅರ್ತ್ ಡೇಸ್ ಟೈಮ್ ಆಗುತ್ತೆ. ನಮ್ಮ ಸೋಲಾರ್ ಸಿಸ್ಟಮಲ್ಲೇ ಹೀಗೆ ಇದ್ದರೆ ಚಿಕ್ಕ ಸ್ಟಾರ್ಸ್ನ ಸುತ್ತ ಹತ್ತಿರದಲ್ಲಿ ತಿರುಗೋ ಪ್ಲಾನೆಟ್ಸಲ್ಲಿ ಈ ಡೇ ಟೈಮ್ ಲೆಂತ್ ಇನ್ನೂ ಜಾಸ್ತಿನೇ ಇರ್ಬೋದು. ಕೆಲವು ಪ್ಲಾನೆಟ್ಸಲ್ಲಿ ಡೇ ಟೈಮ್ ಯಾವತ್ತಿಗೂ ಕಂಪ್ಲೀಟ್ ಆಗದೆ ಇರ್ಬೋದು. ಸೊ ಒಟ್ಟಾರೆ ದೊಡ್ಡ ಮತ್ತು ಚಿಕ್ಕ ಸ್ಟಾರ್ ಸಿಸ್ಟಮ್ಸಲ್ಲಿ ಲೈಫ್ ಫಾರ್ಮ್ ಆಗದೆ ಹೋಗ್ಬೋದು. ಮರಣಿಸಿದ ಸ್ಟಾರ್ಸ್ ಅಂದರೆ ವೈಟ್ ಡ್ವಾರ್ಫ್ಸ್, ನ್ಯೂಟ್ರಾನ್ ಸ್ಟಾರ್ಸ್ನ ಹತ್ರ ಲೈಫ್ ಫಾರ್ಮ್ ಆಗೋ ಚಾನ್ಸಸ್ ಇಲ್ಲ. ಸಫೈಡ್ ವೇರಿಯೇಬಲ್ಸ್ ಅನ್ನೋ ಕೆಲವು ಪ್ರತ್ಯೇಕವಾದ ಸ್ಟಾರ್ಸ್ನ ಹತ್ರ ಸಹ ಜೀವ ಫಾರ್ಮ್ ಆಗಲ್ಲ. ಯಾಕಂದರೆ ಸಫೈಡ್ ವೇರಿಯೇಬಲ್ ಸ್ಟಾರ್ಸ್ ಕೆಲವು ದಿನ ದೊಡ್ಡದು, ಕೆಲವು ದಿನ ಚಿಕ್ಕದಾಗುತ್ತೆ. ಅದರಿಂದ ಅದಕ್ಕೆ ಹತ್ತಿರದಲ್ಲಿರೋ ಪ್ಲಾನೆಟ್ಸ್ನ ಟೆಂಪರೇಚರ್ ಕೆಲವು ದಿನ ಹೆಚ್ಚಾಗಿದ್ದರೆ ಇನ್ನು ಕೆಲವು ದಿನ ಕಡಿಮೆ ಇರುತ್ತೆ. ರೇರ್ ಅರ್ತ್ ಥಿಯರಿ ಪ್ರಕಾರ ಸನ್ನಂತಹ ಮೀಡಿಯಂ ಸ್ಟಾರ್ಸ್ನ ಹತ್ರನೇ ಜೀವ ಫಾರ್ಮ್ ಆಗೋಕ್ಕೆ ಚಾನ್ಸ್ ಇದೆ. ಆದರೆ ಅಂತಹ ಮೀಡಿಯಂ ರೇಂಜ್ ಸ್ಟಾರ್ಸ್ ನಮ್ಮ ಗ್ಯಾಲಕ್ಸಿಯಲ್ಲಿ ಕೇವಲ 9% ಮಾತ್ರನೇ ಇದೆ. ಅಷ್ಟೇ ಅಲ್ಲ, ಸ್ಟಾರ್ಸಲ್ಲಿ ಎಲ್ಲ ರೀತಿಯ ಎಲಿಮೆಂಟ್ಸ್ ಅವು ಇರಬೇಕಾದ ಮಟ್ಟಿಗೆ ಇದ್ದರೆ ಅದರ ಸುತ್ತ ಇರೋ ಪ್ಲಾನೆಟ್ಸ್ ಎಲ್ಲ ಎಲಿಮೆಂಟ್ಸ್ ಜೊತೆ ರಾಕಿ ಪ್ಲಾನೆಟ್ಸ್ ಆಗಿರುತ್ತೆ. ಅಂತಹ ರಾಕಿ ಪ್ಲಾನೆಟ್ಸಲ್ಲೇ ಜೀವ ಫಾರ್ಮ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಆದರೆ ನಾವು ಪರಿಶೀಲಿಸಿದ ಎಲ್ಲ ನಕ್ಷತ್ರಗಳಲ್ಲಿ ಹೈಡ್ರೋಜನ್ ಆ್ಯಂಡ್ ಹೀಲಿಯಂನ ಬಿಟ್ಟು ಉಳಿದ ಯಾವ ಎಲಿಮೆಂಟ್ಸ್ನು ಸರಿಯಾಗಿಲ್ಲ. ನಮ್ಮ ಸೋಲಾರ್ ಸಿಸ್ಟಮಲ್ಲಿ ಪ್ಲಾನೆಟ್ಸ್ನ ಅರೇಂಜ್ಮೆಂಟ್ ಸಹ ಭೂಮಿ ಮೇಲೆ ಜೀವ ಇಲ್ಲಿವರೆಗೂ ಮುಂದುವರಿಯೋಕ್ಕೆ ಒಂದು ಕಾರಣ. ಸೋಲಾರ್ ಸಿಸ್ಟಮ್ಸಲ್ಲಿ ಫಸ್ಟ್ 4 ಪ್ಲಾನೆಟ್ಸ್ ರಾಕಿ ಪ್ಲಾನೆಟ್ಸ್, ಉಳಿದ 4 ಪ್ಲಾನೆಟ್ಸ್ ಗ್ಯಾಸ್ ಪ್ಲಾನೆಟ್ಸ್. ಅರ್ತ್ಗೆ ಮುಂದೆ ಇರೋ ವೀನಸ್, ಅರ್ಥನ ನಂತರ ಇರೋ ಮಾರ್ಸ್ ಇವೆರಡು ಅರ್ತ್ಗಿಂತ ಚಿಕ್ಕದೆ. ಆದರೆ ಮಾರ್ಸ್ನ ನಂತರ ಇರೋ ಜುಪಿಟರ್ ಪ್ಲಾನೆಟ್ ಅರ್ತ್ಗಿಂತ 11 ಟೈಮ್ಸ್ ದೊಡ್ಡದು. ಅರ್ತ್ನ ಮಾಸ್ಗಿಂತ 308 ಟೈಮ್ಸ್ ಮ್ಯಾಸಿವ್ ಆಗಿರುತ್ತೆ. ನಮ್ಮ ಸೋಲಾರ್ ಸಿಸ್ಟಮಲ್ಲೇ ಆಸ್ಟ್ರಾಯ್ಡ್ಸ್, ಕಾಮೆಟ್ಸ್ ಎಲ್ಲವನ್ನ ಜುಪಿಟರ್ನ ಗ್ರಾವಿಟಿ ತನ್ನ ಬಳಿ ಸೆಳೆದುಕೊಳ್ಳುತ್ತೆ. ಸಾಧಾರಣವಾಗಿ ಜೀವ ಹೆಚ್ಚಾಗಿ ನಾಶ ಆಗೋಕ್ಕೆ ಕಾರಣವಾದ ಆಸ್ಟ್ರಾಯ್ಡ್ಸ್ ಭೂಮಿ ಮೇಲೆ 10 ಕೋಟಿ ವರ್ಷಗಳಿಗೊಮ್ಮೆ ಬೀಳುತ್ತೆ. ಒಂದು ವೇಳೆ ಜುಪಿಟರ್ ಪ್ಲಾನೆಟ್ ನಮ್ಮ ಸೋಲಾರ್ ಸಿಸ್ಟಮಲ್ಲಿ ಇಲ್ಲದೆ ಹೋದರೆ ಪ್ರತಿ 1000ದಿಂದ 10,000 ವರ್ಷಕ್ಕೆ ಒಂದ್ಸಾರಿ ದೊಡ್ಡ ಸಿಟಿ ಸೈಜ್ಡ್ ಆಸ್ಟ್ರಾಯ್ಡ್ ಭೂಮಿ ಮೇಲೆ ಬೀಳುತ್ತೆ. ಅಂದರೆ ಪ್ರಸ್ತುತ ಜುಪಿಟರ್ ಭೂಮಿನ ಹೇಗೆ ಇಂಡೈರೆಕ್ಟಾಗಿ ಕಾಪಾಡ್ತಿದೆಯೋ ಅರ್ಥ ಮಾಡ್ಕೊಳ್ಬೋದು. ಆದರೆ ನಾವು ಇಲ್ಲಿವರೆಗೂ ಪರಿಶೀಲಿಸಿದ ಎಲ್ಲ ಸ್ಟಾರ್ಸಲ್ಲಿ ಕೇವಲ 10% ಸ್ಟಾರ್ನ ಸುತ್ತ ಮಾತ್ರನೇ ಜುಪಿಟರ್, ಸ್ಯಾಟರ್ನ್ನಂತಹ ಜಯಂಟ್ ಪ್ಲಾನೆಟ್ಸ್ ತಿರುಗ್ತಿವೆ. ಅಂದರೆ ಜುಪಿಟರ್ನಂತಹ ಪ್ಲಾನೆಟ್ಸ್ ಇರೋದು ಎಷ್ಟು ರೇರ್ ಅಂತ ಅರ್ಥ ಮಾಡ್ಕೊಳ್ಬೋದು. ಲೈಫ್ಗೆ ಸಪೋರ್ಟ್ ಮಾಡೋ ಪ್ಲಾನೆಟ್ ಯಾವಾಗಲೂ ಹ್ಯಾಬಿಟಬಲ್ ಝೋನಲ್ಲಿ ತಿರುಗಬೇಕು. ಲಾರ್ಜ್ ಪ್ಲಾನೆಟ್ನ ಗ್ರಾವಿಟಿ ಅದಕ್ಕೆ ಹತ್ರದಲ್ಲಿ ತಿರುಗೋ ಪ್ಲಾನೆಟ್ನ ಆರ್ಬಿಟ್ ಮೇಲೆ ಎಫೆಕ್ಟ್ ತೋರಿಸುತ್ತೆ. ಅರ್ಥಗೂ ಜುಪಿಟರ್ಗೂ ತುಂಬ ದೂರ ಇದೆ, ಮತ್ತು ಅರ್ತ್ ಆ್ಯಂಡ್ ಜುಪಿಟರ್ಗೆ ಮಧ್ಯೆ ಮಾರ್ಸ್ ಪ್ಲಾನೆಟ್ ಇದೆ. ಹಾಗಾಗಿ ಜುಪಿಟರ್ನ ಗ್ರಾವಿಟಿ ಅರ್ತ್ನ ಆರ್ಬಿಟ್ ಮೇಲೆ ಹೆಚ್ಚು ಪರಿಣಾಮ ಬೀರಲ್ಲ. ಆದರೆ ಇತರ ಸೋಲಾರ್ ಸಿಸ್ಟಮ್ಸಲ್ಲಿ ಹೆಬಿಟಬಲ್ ಝೋನಲ್ಲಿ ತಿರುಗೋ ಪ್ಲಾನೆಟ್ಸ್ ಹತ್ರದಲ್ಲಿ ಜಯಂಟ್ ಪ್ಲಾನೆಟ್ಸ್ ಇರಬಾರ್ದು. ಹಾಗಿದ್ರೆ ಜಯಂಟ್ ಪ್ಲಾನೆಟ್ನ ಗ್ರಾವಿಟಿ ಹೆಬಿಟಬಲ್ ಝೋನಲ್ಲಿ ತಿರುಗೋ ಪ್ಲಾನೆಟ್ನ ಆರ್ಬಿಟ್ ಮೇಲೆ ಪರಿಣಾಮ ಬೀರಿ ಯಾವುದೋ ಒಂದು ಸಂದರ್ಭದಲ್ಲಿ ಲೈಫ್ನ ಹೊಂದಿರೋ ಪ್ಲಾನೆಟ್ನ ಆರ್ಬಿಟ್ನ ಚೇಂಜ್ ಮಾಡುತ್ತೆ. ಇಲ್ಲಿ ಪ್ಲಾನೆಟ್ನ ಮೇಲೆ ಆಸ್ಟ್ರಾಯ್ಡ್ ಆರ್ ಕಾಮೆಟ್ಸ್ ಬೀಳದೆ ಇರಬೇಕಂದ್ರೆ ಆ ಸೋಲಾರ್ ಸಿಸ್ಟಮಲ್ಲಿ ಒಂದು ಜಯಂಟ್ ಪ್ಲಾನೆಟ್ ಇರಬೇಕು. ಆದರೆ ಅದು ಹ್ಯಾಬಿಟಬಲ್ ಝೋನಲ್ಲಿ ತಿರುಗೋ ಪ್ಲಾನೆಟ್ಗೆ ಹತ್ರದಲ್ಲಿರಬಾರ್ದು. ಒಂದು ಪ್ಲಾನೆಟಲ್ಲಿ ಜೀವ ಫಾರ್ಮ್ ಆಗಬೇಕಂದ್ರೆ ಆ ಪ್ಲಾನೆಟ್ನ ಸೈಜ್ ಸಹ ಇಂಪಾರ್ಟೆಂಟ್. ದೊಡ್ಡದಾಗಿರೋ ಗ್ಯಾಸ್ ಜಯಂಟ್ ಅಲ್ಲಿ ರಾಕಿ ಸರ್ಫೇಸ್ ಇರಲ್ಲ, ಹಾಗಾಗಿ ಅಲ್ಲಿ ಜೀವ ಫಾರ್ಮ್ ಆಗೋ ಚಾನ್ಸ್ ಇಲ್ಲ. ಚಿಕ್ಕದಾಗಿರೋ ಪ್ಲಾನೆಟ್ಸ್ಗೆ ಗ್ರಾವಿಟಿ ಕಡಿಮೆ ಇರುತ್ತೆ, ಹಾಗಾಗಿ ಅದು ಅಟ್ಮಾಸ್ಫಿಯರ್ನ ಹೋಲ್ಡ್ ಮಾಡಲ್ಲ, ಬಲವಾದ ಮ್ಯಾಗ್ನೆಟಿಕ್ ಫೀಲ್ಡ್ನ ಕ್ರಿಯೇಟ್ ಮಾಡಲ್ಲ. ಹಾಗಾಗಿ ಪ್ಲಾನೆಟ್ ತುಂಬ ದೊಡ್ಡದು ಇಲ್ಲ ಚಿಕ್ಕದಾಗಿ ಅಲ್ಲದೆ ಅರ್ತ್ಗೆ ಸಿಮಿಲರ್ ಸೈಜಲ್ಲಿ ಇರಬೇಕು. ಅದು ಅಟ್ಮಾಸ್ಫಿಯರ್ನ ಹೋಲ್ಡ್ ಮಾಡಿ ಮ್ಯಾಗ್ನೆಟಿಕ್ ಫೀಲ್ಡ್ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕಾಗಬೇಕು. Plate tectonics and strong magnetic field ಇವೆರಡು ಭೂಮಿ ಮೇಲೆ ವಿವಿಧ ಜೀವ ಏರ್ಪಡೋಕೆ, ಟೆಂಪರೇಚರ್ಸ್ ಕಂಟ್ರೋಲಲ್ಲಿರೋಕೆ, ಗ್ಯಾಸ್ ಆ್ಯಂಡ್ ವಾಟರ್ ಸೈಕಲ್ಸ್ ನಡೆಯೋಕೆ ಕಾರಣವಾಗಿದೆ. ನಿಮಗೆ ಗೊತ್ತಾ, ಇಲ್ಲಿವರೆಗೂ ಇರೋ ಆಧಾರಗಳ ಪ್ರಕಾರ ಪ್ಲೇಟ್ ಟೆಕ್ಟಾನಿಕ್ಸ್ ಇರೋ ಏಕೈಕ ಪ್ಲಾನೆಟ್ ಅರ್ತ್ ಮಾತ್ರನೇ. ಅರ್ತ್ನ ಔಟರ್ ಲೇಯರ್ ಆದ ಲಿಥೋಸ್ಫಿಯರ್ ಇಂತಹ ಪ್ಲಾನೆಟ್ಸ್ ಇಂದ ಡಿವೈಡ್ ಆಗಿರುತ್ತೆ. ಲಿಥೋಸ್ಫಿಯರ್ ಕೆಳಗೆ ಇರೋ ಎಲಿಮೆಂಟ್ಸ್ ಅಲ್ಲಿ ರೇಡಿಯೋ ಆಕ್ಟಿವಿಟಿಯ ಕಾರಣದಿಂದ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಅದರಿಂದ ಲಿಥೋಸ್ಫಿಯರ್ ಟೆಕ್ಟಾನಿಕ್ ಪ್ಲೇಟ್ಸ್ ಸ್ಲೋ ಆಗಿ ಮೂವ್ ಆಗುತ್ತೆ. ಈ ಪ್ಲೇಟ್ ಟೆಕ್ಟಾನಿಕ್ಸ್ನ ಆಕ್ಟಿವಿಟಿಯಿಂದಾನೇ hydrogen, oxygen, water, carbon cycles ನಡೀತು ಆ್ಯಂಡ್ ಕಾಂಟಿನೆಂಟ್ಸ್ ಎಲ್ಲ ಸಪ್ರೇಟಾಗಿ ಶಿಫ್ಟ್ ಆಯಿತು. ಹೀಗೆ ಕಾಂಟಿನೆಂಟ್ ಶಿಫ್ಟ್ ಆಗಿದ್ರಿಂದ ಅಲ್ಲಿರೋ ವಿವಿಧ ಪರಿಸ್ಥಿತಿಗೆ ಅನುಗುಣವಾಗಿ ಜಂತುಗಳು ಅಳವಡಿಸ್ಕೊಳ್ತು. ಅಷ್ಟೇ ಅಲ್ಲ, ಏನಾದರೂ ಅಪಘಾತಗಳು ಆದಾಗ ಒಂದೇ ಸರಿ ಎಲ್ಲ ಜಂತುಗಳು ನಾಶ ಆಗದೇ ಇವೆ. ಭೂಮಿಗೆ ನ್ಯಾಚುರಲ್ ಸ್ಯಾಟಲೈಟ್ ಆಗಿ ಮೂನ್ ಇರೋದು ಸಹ ಭೂಮಿ ಮೇಲೆ ಲೈಫ್ ಫಾರ್ಮ್ ಆಗೋಕೆ ಆ್ಯಂಡ್ ಮುಂದುವರಿಯೋಕೆ ಒಂದು ಕಾರಣ. ನಿಜಕ್ಕೆ ರಾಕಿ ಪ್ಲಾನೆಟ್ಸ್ ಆದ ಮರ್ಕ್ಯುರಿ, ವೇನಸ್ಗೆ ಯಾವುದೇ ಮೂನ್ ಇಲ್ಲ. ಮಾರ್ಸ್ಗೆ 2 ಮೂನ್ಸ್ ಇವೆ, ಆದರೆ ಅವು ಆಸ್ಟ್ರಾಯ್ಡ್ ಬೆಲ್ಟ್ಸಿಂದ ಬಂದ ಮೂನ್ಸ್. ಅದರ ಸೈಜ್ ಕೇವಲ 11 ಆ್ಯಂಡ್ 6 ಕಿಲೋಮೀಟರ್ಸ್. ರಾಕಿ ಪ್ಲಾನೆಟ್ಸಲ್ಲಿ ಲಾರ್ಜೆಸ್ಟ್ ಮೂನ್ ಹೊಂದಿರೋ ಪ್ಲಾನೆಟ್ ಅರ್ತ್ ಮಾತ್ರನೇ. ಸುಮಾರು 450 ಕೋಟಿ ವರ್ಷಗಳ ಮುಂಚೆ ಮಾರ್ಸ್ ಸೈಜಲ್ಲಿರೋ ಒಂದು ಪ್ಲಾನೆಟ್ ಅವಾಗಲೇ ಹೊಸದಾಗಿ ಫಾರ್ಮ್ ಆಗ್ತಿರೋ ಅರ್ತ್ನ ಡಿಕ್ಕಿ ಹೊಡೆಯುತ್ತೆ. ಅವಾಗ ಉಳಿದ ಸ್ಪೇಸ್ ಅವಶೇಷಗಳು ಎಲ್ಲ ಸೇರಿ ಮೂನ್ ಆಗಿ ಫಾರ್ಮ್ ಆಯಿತು. ಹಾಗೆ ಭೂಮಿಗೆ ಡಿಕ್ಕಿ ಹೊಡೆದಿದ್ರಿಂದ ಅರ್ತ್ ನಾರ್ಮಲ್ ಆಗಿ ತಿರುಗದೆ ಕೆಲವು ಡಿಗ್ರೀಸ್ ಟಿಲ್ಟ್ ಆಗಿ ತಿರುಗ್ತಿದೆ.
ಹಾಗೆ ಟಿಲ್ಟ್ ಆಗಿ ತಿರುಗ್ತಿರೋದ್ರಿಂದಾನೇ ಭೂಮಿ ಮೇಲೆ ಸೀಸನ್ಸ್ ಏರ್ಪಟ್ಟಿದೆ. ಸ್ಲೋ ಆಗಿ ಅರ್ತ್ನ ಕ್ಲೈಮೇಟ್ ಚೇಂಜ್ ಆಯಿತು. ಪ್ರಸ್ತುತ ಈ ಲಾರ್ಜ್ ಮೂನ್ನ ಗ್ರಾವಿಟಿ ಸಹ ಅರ್ತ್ನ ಇನ್ನೂ ಹೆಚ್ಚು ಟಿಲ್ಟ್ ಆಗದೆ ಸ್ಟೇಬಲ್ ಆಗಿ ಇರಿಸ್ತಿದೆ. ಮೂನ್ ಗ್ರಾವಿಟಿಯಿಂದ ಓಷನ್ ಟೈಡ್ಸ್ ಏರ್ಪಡುತ್ತೆ. ಓಷನ್ ಟೈಡ್ಸ್ನ ಮೇಲೆ ಅರ್ತ್ ರೊಟೇಷನ್, ಸನ್ ಗ್ರಾವಿಟಿಯ ಪ್ರಭಾವ ಸಹ ಇರುತ್ತೆ. ಆದರೆ ಹೆಚ್ಚಾಗಿ ಮೂನ್ ಗ್ರಾವಿಟಿಯ ಪ್ರಭಾವ ಇರುತ್ತೆ. ಕೆಲವು ವಿದ್ವಾಂಸರ ಗೆಸ್ನ ಪ್ರಕಾರ ಅರ್ತ್ಗೆ ಮೂನ್ ಸ್ಯಾಟಲೈಟ್ ಆಗಿ ಇಲ್ಲದೆ ಹೋದರೆ ಭೂಮಿಯಲ್ಲಿ ನೀರಲ್ಲಿ ಜೀವ ಬರ್ತಿರ್ಲಿಲ್ಲ. ಅಂಡ್ ಪ್ಲೇಟ್ ಟೆಕ್ಟಾನಿಕ್ ಆಕ್ಟಿವಿಟಿ ಮೇಲೆ ಸಹ ಮೂನ್ ಗ್ರಾವಿಟಿಯ ಪ್ರಭಾವ ಸ್ವಲ್ಪ ಮಟ್ಟಿಗೆ ಇರುತ್ತೆ ಅಂತ ವಿದ್ವಾಂಸರು ಭಾವಿಸ್ತಿದ್ದಾರೆ. ಅರ್ಥಗೆ ಬಲವಾದ ಮ್ಯಾಗ್ನೆಟಿಕ್ ಫೀಲ್ಡ್ ಇರೋಕೆ ಕಾರಣ ಸಹ ಒಂದು ರೀತಿ ಮೂನೆ. ಯಾಕಂದ್ರೆ ಅರ್ತ್ ಸೈಜ್ಗೆ ಇರಬೇಕಾದಂಥ ಕೋರ್ಗಿಂತ ಅರ್ತ್ ಕೋರ್ ಇನ್ನು ದೊಡ್ಡದಾಗಿದೆ. ಅಂದ್ರೆ 450 ಕೋಟಿ ವರ್ಷಗಳ ಹಿಂದೆ ನಡೆದ ಇಂಪ್ಯಾಕ್ಟಲ್ಲಿ ಅವಾಗಿನ ಪ್ಲಾನೆಟ್ನ ಕೋರ್ ಅರ್ತ್ ಕೋರ್ನ ಜೊತೆ ಸೇರ್ತು. ಹಾಗಾದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್ ಭಯಂಕರವಾದ ಸೋಲಾರ್ ವಿಂಡ್ಸ್ನ ಭೂಮಿ ಮೇಲೆ ಸೇರದೆ ಇರೋ ಹಾಗೆ ರಕ್ಷಿಸುತ್ತೆ. ಹೀಗೆ ಇದೆಲ್ಲದಕ್ಕೆ ಕಾರಣ ಮೂನ್. ಪ್ಲಾನೆಟ್ ಅಲ್ಲಿ ಜೀವ ಫಾರ್ಮ್ ಆಗ್ಬೇಕಂದ್ರೆ ಮೊದಲು ಆ ಪ್ಲಾನೆಟ್ ಅಟ್ಮಾಸ್ಫಿಯರ್ನ ಹೋಲ್ಡ್ ಮಾಡಬೇಕು. ಭೂಮಿ ಮೇಲೆ ಕಂಡೀಷನ್ಸ್ ನೋಡಿದ್ರೆ ಕೋಟಿ ವರ್ಷಗಳ ಮುಂಚೆ ಭೂಮಿ ಮೇಲೆ ಈ ಆಕ್ಸಿಜನ್ ಲೆವೆಲ್ಸ್ ಹೆಚ್ಚಾಯಿತು. ಈ ಆಕ್ಸಿಜನ್ ಮಾಲಿಕ್ಯೂಲ್ಸ್ ಸನ್ಲೈಟ್ನ ಜೊತೆ ರಿಯಾಕ್ಟ್ ಆಗಿ ಓಝೋನ್ ಲೇಯರ್ಸ್ನ ಕ್ರಿಯೇಟ್ ಮಾಡ್ತು. ಓಝೋನ್ ಲೇಯರ್ಸ್ ಸನ್ನಿಂದ ಬರೋ ಅಲ್ಟ್ರಾವೈಲೆಟ್ ರೇಡಿಯೇಷನ್ಸ್ ಇಂದ ಭೂಮಿನ ಕಾಪಾಡುತ್ತೆ. ವಿಪರೀತವಾದ ವಾಲ್ಕೆನೋ ಎಕ್ಸ್ಪೋಷನ್ಸ್ ಆಗೋದ್ರಿಂದ ಕಾರ್ಬನ್ ಡೈಆಕ್ಸೈಡ್ ಹೊರಹೊಮ್ತು. ಜೀವ ಫಾರ್ಮ್ ಆಗೋಕೆ ಬೇಕಾದ ಲೆವೆಲ್ಸ್ ಅಲ್ಲೇ ಭೂಮಿ ಮೇಲೆ ನೈಟ್ರೋಜನ್, ಕಾರ್ಬನ್ ಡೈಆಕ್ಸೈಡ್ ಫಾರ್ಮ್ ಆಯಿತು. ಪ್ಲಾನೆಟ್ ಅಲ್ಲಿ ಟೆಂಪರೇಚರ್ಸ್ ಬ್ಯಾಲೆನ್ಸ್ಡ್ ಆಗಿ ಇರೋಕೆ ಆಗುವಂಥ green houses gases and water vapour earth atmosphere ಅಲ್ಲಿ ಪರ್ಫೆಕ್ಟ್ ಆಗಿದೆ. ಇದರಿಂದ ಪ್ಲಾನೆಟ್ನ ಆವರೇಜ್ ಟೆಂಪರೇಚರ್ 40 ಡಿಗ್ರೀಸ್ ಆಗಿ ಕಂಟಿನ್ಯೂ ಆಗುತ್ತೆ. ಆದರೆ ಆ ಕಾಲದಲ್ಲಿ ವಿಪರೀತವಾದ ಗುಡುಗು ಸಿಡಿಲಿಂದ ಗಾಳಿಯಲ್ಲಿನ ನೈಟ್ರೋಜನ್ ಅಮೋನಿಯಾವಾಗಿ ಕನ್ವರ್ಟ್ ಆಯಿತು. ಹಾಗೆ ಇನ್ನೂ ಕೆಲವು ಬಯೋಲಾಜಿಕಲ್ ಪ್ರಾಸೆಸ್ಸಿಂದ ಭೂಮಿ ಮೇಲೆ ಮೊದಲನೇ ಜೀವ ಫಾರ್ಮ್ ಆಯಿತು. ಹಾಗೆ ಏಕಕಣ ಜೀವದಿಂದ ಪರಿಸ್ಥಿತಿಗಳ ಪ್ರಭಾವದಿಂದ ಬಹುಕಣ ಜೀವ ಆಯಿತು. ಕಾಲ ಕಳೀತಾ ಇದ್ದಂತೆ ಪ್ರಸ್ತುತ ಇರೋ ಕಾಂಪ್ಲೆಕ್ಸ್ ಆಗಿ ಜೀವಿ ಅಭಿವೃದ್ಧಿ ಹೊಂದಿತು. ಹಾಗಾದ್ರೆ ಜೀವ ಫಾರ್ಮ್ ಆಗಿ ಅದು ಕಾಲದ ಜೊತೆ ಅಭಿವೃದ್ಧಿ ಹೊಂದೋಕೆ ಇನ್ನೂ ಹೆಚ್ಚು ಕಾರಣಗಳಿವೆ. ಸುಮಾರು 350 ಕೋಟಿ ವರ್ಷಗಳ ಮುಂಚೆ ಭೂಮಿ ಮೇಲೆ ಮೊದಲ ಸರಿ ಜೀವ ಫಾರ್ಮ್ ಆಯಿತು. ಈ 350 ಕೋಟಿ ವರ್ಷಗಳಲ್ಲಿ ಕೇವಲ ಕಳೆದ 10,000 ವರ್ಷಗಳಲ್ಲೇ ಇಂಟೆಲಿಜೆಂಟ್ ಸಿವಿಲೈಸೇಷನ್ ಏರ್ಪಡೋಕೆ ಶುರು ಆಯಿತು. ಅದರಲ್ಲಿ ಕಳೆದ 200 ವರ್ಷಗಳಲ್ಲೇ ಟೆಕ್ನಾಲಜಿಯಲ್ಲಿ ಹ್ಯೂಮನ್ಸ್ ತುಂಬ ಡೆವಲಪ್ ಆದರು. ನಿಜಕ್ಕೆ ಭೂಮಿ ಮೇಲೆ ಇಂಟೆಲಿಜೆಂಟ್ ಸಿವಿಲೈಸೇಷನ್ ಏರ್ಪಟ್ಟು 10,000 ವರ್ಷಗಳಿಗಿಂತ ಕಡಿಮೆನೇ ಆಗಿದೆ ಅಂತ ಹೇಳಬೇಕು. ಹಾಗೆ ಹ್ಯೂಮನ್ಸ್ ಇಂಟೆಲಿಜೆನ್ಸ್ ಆಗೋಕೆ ಎಷ್ಟೋ ಕಾರಣಗಳಿವೆ. ಆದರೆ ರೇರ್ ಅರ್ತ್ ಥಿಯರಿ ಪ್ರಕಾರ ವಿಶ್ವದಲ್ಲಿ ಯಾವ ಪ್ಲಾನೆಟ್ ಅಲ್ಲಾದರೂ ಜೀವ ಫಾರ್ಮ್ ಆಗ್ಬೋದು. ಆದರೆ ಆ ಜೀವ ಅಡ್ವಾನ್ಸ್ಡ್ ಸಿವಿಲೈಸೇಷನ್ ಆಗಿ ಮಾತ್ರ ಬೆಳೆಯಲ್ಲ. ಹಾಗೆ ನಡೆದಿದೆ ಅಂದರೆ ಅದು ಭೂಮಿ ಮೇಲೆ ಮಾತ್ರನೇ. ಒಂದು ವೇಳೆ ಇತರ ಪ್ಲಾನೆಟ್ಸಲ್ಲಿ ಜೀವ ಫಾರ್ಮ್ ಆಗಬೇಕಂದ್ರೆ ಆ ಪ್ಲಾನೆಟಲ್ಲಿ ಜೀವಕ್ಕೆ ಅನುಗುಣವಾಗಿ ತುಂಬ ಪರಿಸ್ಥಿತಿಗಳು ಎದುರಾಗಬೇಕು. ಅದರಲ್ಲಿ ಯಾವುದೇ ಒಂದು ನಡೀದೇ ಹೋದರೂ ಜೀವ ಫಾರ್ಮ್ ಆಗೋದು ಕಷ್ಟ.
ರೇರ್ ಅರ್ತ್ ಥಿಯರಿನ ಅಪೋಸ್ ಮಾಡೋರು ಸಹ ತುಂಬ ಜನ ಇದ್ದಾರೆ. ಜೀವ ಫಾರ್ಮ್ ಆಗೋಕೆ ಒಂದು ಪ್ಲ್ಯಾನೆಟಲ್ಲಿ ಇಷ್ಟು ಆಗಬೇಕಾಗಿರೋ ಅವಶ್ಯಕತೆ ಇಲ್ಲ. ಅಸಲು ಜೀವ ಹೇಗೆ ಫಾರ್ಮ್ ಆಯಿತು, ಹೇಗೆ ಡೆವಲಪ್ ಆಯಿತು, ಸ್ಪಷ್ಟವಾದ ಆನ್ಸರ್ ಇವತ್ತಿಗೂ ನಮ್ಮ ಹತ್ರ ಇಲ್ಲ. ಮತ್ತು ನಾವು ರೇಡಿಯೋ ಸಿಗ್ನಲ್ಸ್ನ ಗುರುತಿಸೋದು, ಎಕ್ಸೋಪ್ಲಾನೆಟ್ಸ್ನ ಫೈಂಡ್ ಮಾಡೋದು ಇವೆಲ್ಲ ಮಾಡಿ 200 ವರ್ಷಗಳು ಸಹ ಆಗಿಲ್ಲ. ಆವಾಗಲೇ ಭೂಮಿನ ಬಿಟ್ಟು ಬೇರೆಲ್ಲೂ ಜೀವ ಇಲ್ಲ ಅಂತ ಹೇಗೆ ಹೇಳ್ತೀವಿ? ಇಂತಹ ವಿಷಯನ ಹೇಳಿ ಈ ಥಿಯರಿನ ಕೆಲವು ಜನ ವಿರೋಧಿಸ್ತಿದ್ದಾರೆ. ಸೊ aliens ಇದ್ದಾರಾ ಇಲ್ವಾ ಅನ್ನೋ ನಿಮ್ಮ ಒಪಿನಿಯನ್ನ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋಸ್ಗೆ ಮಿನಿಮಮ್ ನಾನು 200 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಇನ್ ಕೇಸ್ ರೀಚ್ ಆದರೆ ಇನ್ನಷ್ಟು aliens ರಿಲೇಟೆಡ್ ವೀಡಿಯೋಸ್ ಮಾಡ್ತೀನಿ. ಸೊ ಮಿಸ್ ಮಾಡದೆ please like, share and subscribe ಮಾಡಿ. ಈ alien ಸೀರೀಸ್ ಇಲ್ಲಿಗೆ ಎಂಡ್ ಆಗುತ್ತೆ. ಈ ವಿಡಿಯೋಗೆ ಬರೋ ಲೈಕ್ಸ್ ಆ್ಯಂಡ್ ವ್ಯೂಸ್ ಮೇಲೆ ನಾನು aliens ರಿಲೇಟೆಡ್ ವೀಡಿಯೋಸ್ ಮಾಡಬೇಕಾ ಇಲ್ವಾ ಅಂತ ಡಿಸೈಡ್ ಮಾಡ್ತೀನಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.